ಅಕ್ಷಯ ಪಾತ್ರೆ ನಿಮಗೂ ಬೇಕಾ? ಸುಮ್ಮನೆ ಅಕ್ಷಯ ಪಾತ್ರೆ ಸಿಗ್ತದ? ಧರ್ಮರಾಯ ಕಾಡಿನಲ್ಲಿರುವಾಗ ಕೃಷ್ಣ ಪರಮಾತ್ಮನಲ್ಲಿ ಕೇಳ್ತಾನೆ, ಕೃಷ್ಣ, ನಾನು ರಾಜ, ನಮ್ಮನ್ನು ನೋಡಲಿಕ್ಕೆ ತುಂಬ ಜನ ಬರ್ತಾ ಇದ್ದಾರೆ, ಅವರಿಗೆ ನಾನು ಏನು ಕೊಡಲಿಕ್ಕೆ ಆಗುವುದಿಲ್ಲ, ಏನಾದರೂ ನಮಗೆ ಕೊಡು ಅಂತ. ಆವಾಗ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀನು ಸಾಧನೆ ಮಾಡು, ಜಪ ಮಾಡು, ಆವಾಗ ಸೂರ್ಯನಾರಾಯಣ ದೇವರು ನಿನಗೆ ಅಕ್ಷಯ ಪಾತ್ರೆಯನ್ನು ಕೊಡ್ತಾನೆ, ಆವಾಗ ಎಲ್ಲ ಬಂದವರಿಗೆ ನೀನು ಅನ್ನದಾನವನ್ನು ಹೊಟ್ಟೆ ತುಂಬ ಕೊಡಿಸ್ಬೋದು ಅಂತ, ಸುಮ್ಮನೆ ಸಿಗುವುದಿಲ್ಲ ಅಂತ, ಸಾಧನೆ ಮಾಡು ಅಂತ. ಹಾಗೆಯೇ ಅರ್ಜುನನಿಗೆ ಪಾಶುಪತಾಸ್ತ್ರ ಬೇಕಿತ್ತು. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೀನು ತಪಸ್ಸು ಮಾಡು, ಶಿವ ನಿನಗೆ ಪಾಶುಪತಾಸ್ತ್ರ ಕೊಡ್ತಾನೆ ಅಂತ. ಕೃಷ್ಣನಿಗೆ ಕೊಡ್ಬೋದಿತ್ತಲ್ಲ, ಹತ್ತಿರದಲ್ಲಿದ್ದಾನೆ ಅಲ್ವಾ, ಯಾಕೆ ಕೊಡಲಿಲ್ಲ? ಸಾಧನೆ ಮಾಡದೆ ಏನೂ ಸಿಗುವುದಿಲ್ಲ. ಕೃಷ್ಣ ಕೂಡ ಜಗನ್ಮಾತಾ ತ್ರಿಪುರ ಸುಂದರಿಯ ಯಾವಾಗಲೂ ಜಪ ಮಾಡ್ತಿರ್ತಾರೆ. ಆದ ಕಾರಣ ಕೃಷ್ಣ ಅನಂತ, ಯಾವಾಗಲೂ ಕೃಷ್ಣ ಜಗದ್ಗುರುವೇ ಆಗಿದ್ದಾನೆ. ನನ್ನ ಆತ್ಮೀಯ ನಡೆದಾಡುವ ದೇವರುಗಳಿಗೆ ನಮಸ್ಕಾರ. ನಾವು ಕೂಡ ರೀ ಮೈಂಡ್ಸೆಟ್ ವರ್ಕ್ಶಾಪ್ನಲ್ಲಿ ರಹಸ್ಯ ವಿದ್ಯೆಯನ್ನು ಹೇಳಿಕೊಡ್ತಾ ಇದ್ದೇನೆ. ಅಂದರೆ ನೀವೇ ಸಾಧನೆ ಮಾಡಬೇಕು, ನೀವೇ ಅಷ್ಟ ಐಶ್ವರ್ಯವನ್ನು ಪಡೆಯಬೇಕು. ಆವಾಗ ಮಾತ್ರ ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ನಿಮಗೆ ವಿದ್ಯೆ ಇದೆ, ಬುದ್ಧಿ ಇದೆ, ಜ್ಞಾನವೂ ಇದೆ, ಇಲ್ಲ ಅಂತ ನಾನು ಕೂಡ ಹೇಳುವುದಿಲ್ಲ. ಅದರ ಜೊತೆಗೆ ನೀವು ಒಂದು ಗಂಟೆ ಆದರೂ ಪ್ರಾಣಾಯಾಮ, ಯೋಗ ಸಾಧನೆ ಮಾಡಿದಾಗ ನಿಮಗೆ ಆ ಪರಮಾತ್ಮ ಏನು ಬೇಕೋ ಅದನ್ನು ಕೊಡ್ತಾನೆ. ಯೂನಿವರ್ಸ್ ಅಂದರೆ ನಿಮ್ಮ ಶರೀರ ಬ್ರಹ್ಮಾಂಡದ ಒಂದು ನಾವು ಭಾಗ. ನಮ್ಮ ಶರೀರದಲ್ಲಿ ನೀವು ಏನು ನಿಮಗೆ ಬೇಕು ಅದನ್ನು ಬ್ರಹ್ಮಾಂಡದಿಂದ ಪಡೆಯಬಹುದು. ಅದು ನಿಮ್ಮ ಮನೆಯಲ್ಲಿ ಗಣಪತಿ ದೇವರಿರ್ಬೋದು, ಅಮ್ಮ ಆದಿಪರಾಶಕ್ತಿ ಇರ್ಬೋದು, ಯಾವುದೇ ಒಂದು ದೇವಿ ಕೂಡ ಅದು ಯೂನಿವರ್ಸ್, ಜಗನ್ಮಾತ. ನೀವು ಶ್ರದ್ಧಾ ಭಕ್ತಿಯಿಂದ ತಾಳ್ಮೆಯಿಂದ ಜಪ ಮಾಡಿದಾಗ ನಿಮಗೆ ಎಲ್ಲವೂ ಸಿಗ್ತದೆ. ಸಿಗುವುದಿಲ್ಲ, ನಿರಾಸೆ ಮಾಡುವಂಥ ಅಗತ್ಯ ಇಲ್ಲ. ಕಾರಣ ನಮಗೆ ಯಾರು ಈ ರಹಸ್ಯ ವಿದ್ಯೆಯನ್ನೆಲ್ಲ ಹೇಳಿಕೊಡುವುದಿಲ್ಲ, ಅದಕ್ಕೆ ನಿಮಗೆ ಪುರ್ಸೊತ್ತಿಲ್ಲ. ನೀವು ಬಂದು ನಮಗೆ ರಹಸ್ಯ ವಿದ್ಯೆಯನ್ನು ಹೇಳಿಕೊಡಿ, ನಾವು ಸಾಧನೆ ಮಾಡ್ತೇವೆ ಅಂತ ನೀವು ಹೇಳುವುದಿಲ್ಲ. ಆದ ಕಾರಣ ನಮ್ಮ ರೀ ಮೈಂಡ್ಸೆಟ್ ವರ್ಕ್ಶಾಪ್ಗೆ ನೇರ ಬನ್ನಿ, ನಮ್ಮ ಕುಟೀರಕ್ಕೂ ನೇರ ಬನ್ನಿ. ನನ್ನ ಫೋನ್ ನಂಬರ್ ಒಂದು ಬರ್ತಿಕೊಳ್ಳಿ, 9880254627. ಜೈ ಶ್ರೀರಾಮ್.